ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ತಿಲಕ್ ರಾಜ್. ಕೆಲವೊಂದು ವಿಡಿಯೋಗಳನ್ನ ತುಳು ಭಾಷೆಯಲ್ಲಿ ಕೊಟ್ಟಿದ್ದೇನೆ. ಅದೇ ರೀತಿ ತುಂಬ ವಿಡಿಯೋಗಳು, ಅದು ಜ್ಯೋತಿಷ್ಯದಿರ್ಬೋದು, ಆಧ್ಯಾತ್ಮದಿರ್ಬೋದು, ಸಾಮಾಜಿಕ ವಿಚಾರಗಳಿರ್ಬೋದು, ಯಂತ್ರತಂತ್ರ ಮಂತ್ರದ ವಿಚಾರಗಳಿರ್ಬೋದು, ಕನ್ನಡದಲ್ಲಿ ಕೂಡ ಕೊಟ್ಟಿದ್ದೇನೆ. ಸೊ ಅದೇ ರೀತಿ ನಾವು ತರಗತಿ ಕೂಡ ಮಾಡ್ತೇವೆ, ದೈವರಕ್ಷೆ ಮಂತ್ರಸಿದ್ಧಿ ಅಂತ. ಯಾವುದು ಏನಂದರೆ ಅದು ಒಂದು ಶಕ್ತಿಯೊಂದಿಗೆ ಯಾವ ರೀತಿ ದೇವರೊಂದಿಗೆ ನೇರ ಸಂಪರ್ಕವನ್ನು ಮಾಡಬೇಕು, ನಮ್ಮ ಆಜ್ಞಾಚಕ್ರದ ಮುಖಾಂತರ, ನಮ್ಮ ಸಬ್ಕಾನ್ಷಿಯಸ್ ಮೈಂಡ್ ಮುಖಾಂತರ ವೈಜ್ಞಾನಿಕವಾಗಿ ಅದನ್ನು ತರಗತಿಯನ್ನು ಮಾಡಿದ್ದೇವೆ. ಆ ತರಗತಿಯ ಬಗ್ಗೆ ತುಂಬ ಜನ ಒಳ್ಳೆ ಅಭಿಪ್ರಾಯಗಳನ್ನು ಕೊಟ್ಟಿದ್ದಾರೆ. ಆಲ್ರೆಡಿ ನಾವು ಸೆಕೆಂಡ್ ಬ್ಯಾಚ್, 2 ಬ್ಯಾಚ್ ಮಾಡಿದ್ದೇವೆ. ಮೂರನೇ ಬ್ಯಾಚ್ ಇನ್ನೂ ಡೇಟ್ ಫಿಕ್ಸ್ ಮಾಡಿಲ್ಲ. ಸೊ ಅದರಲ್ಲಿ ವಿಚಾರಗಳು ಆನ್ಲೈನ್ ಇರುತ್ತೆ, ಅದರ ಜೊತೆ ನೇರ ದೀಕ್ಷೆ ಕೂಡ ಇರುತ್ತೆ. ಸೊ ತುಂಬ ಜನ ನನ್ನ ಹತ್ರ ಪ್ರಶ್ನೆ ಕೇಳಿದರು. ನಿಮ್ಮಲ್ಲೂ ಕೆಲವರಿಗೆ ಈ ಗೊಂದಲಗಳು ಇರ್ಬೋದು, ಕನ್ಫ್ಯೂಷನ್ಸ್ ಇರ್ಬೋದು. ಏನಂದರೆ, ಸಂಸಾರಿ ಆದವನು ಆಧ್ಯಾತ್ಮದ ಜೊತೆ ಇರ್ಬೋದಾ, ಅಥವಾ ಆಧ್ಯಾತ್ಮಕ್ಕೆ ಹೋದ ಕೂಡಲೇ ಸಂಸಾರದ ಆಸೆಗಳನ್ನು, ಮನದ ಕಾಮನೆಗಳನ್ನು, ಅವನ ಬಯಕೆಗಳನ್ನು ಬಿಡಬೇಕಾ ಅಂತ ತುಂಬ ಜನ ಕೇಳ್ತಾ ಇದ್ರು ನನ್ನ ಹತ್ರ. ನೋಡಿ, ಇದೊಂದು ನಂಬಿಕೆನ ಮೂಢನಂಬಿಕೆನ ಅಥವಾ ಗೊತ್ತಿಲ್ಲ, ತುಂಬ ಜನ ಅಂದ್ಕೊಂಡಿದ್ದಾರೆ ಆಧ್ಯಾತ್ಮಕ್ಕೆ ಹೋದ ಕೂಡಲೇ ನಾವೆಲ್ಲವನ್ನ ಬಿಡಬೇಕು ಅಂತ. ಯಾಕೆ ಬಿಡಬೇಕು? ಸಂಸಾರಿಯಾಗಿ ಇದ್ಕೊಂಡೇ ನಾವು ಆಧ್ಯಾತ್ಮವನ್ನು ಎಂಜಾಯ್ಮೆಂಟ್ ಮಾಡ್ಬೋದು, ಆಧ್ಯಾತ್ಮದ ಸುಖವನ್ನು ಅನುಭವಿಸ್ಬೋದು. ಸೊ ಅದು ಗೊತ್ತಿಲ್ಲ. ಯಾರೋ ಒಬ್ಬರು ಕಾವಿ ಹಾಕಿದ್ದಾರೆ, ಯಾರೋ ಒಬ್ಬರು ತುಂಬ ಹೊತ್ತು ಧ್ಯಾನ ಮಾಡ್ತಾರೆ, ಇಷ್ಟೊತ್ತು ಜಪಮಾಲೆ ಹಾಕಿದ್ದಾರೆ, ಸೊ ಅವ್ರು ನೋಡುವಾಗ ಅವರು ತುಂಬ ಆಧ್ಯಾತ್ಮಿಕ ಅಂತಾರೆ, ಅವರಿಗೆ ಆಸೆ ಇಲ್ಲ ಅಂತ ನಾವು ಅಂದ್ಕೊಂಡಿದ್ದೇವೆ. ಆದರೆ ಅವ್ರಿಗೂ ಆಸೆ ಇದೆ. ನಾನು ತುಂಬ ಜನರ ಹತ್ರ ಮಾತಾಡಿದ್ದೇನೆ, ಕಾವಿ ಹಾಕಿದವರ ಹತ್ರ ಇರ್ಬೋದು ಅಥವಾ ಆಧ್ಯಾತ್ಮ ಚಿಂತಕರ ಹತ್ರ ಇರ್ಬೋದು, ಸೊ ನನ್ನ ಅನುಭವಗಳಿರ್ಬೋದು. ಆಧ್ಯಾತ್ಮಕ್ಕೆ ಹೋದ ಕೂಡಲೇ ಯಾವ ಆಸೆಗಳು ಕಮ್ಮಿ ಆಗಲ್ಲ. ಕೆಲವರು ಏನು ಅಂದ್ಕೊಂಡಿದ್ದಾರೆ ಅಂದರೆ, ಆಧ್ಯಾತ್ಮಕ್ಕೆ ಹೋದ ಕೂಡಲೇ ನಾವು ಹೆಣ್ಮಕ್ಳ ಜೊತೆ ಮಾತಾಡಬಾರ್ದು, ಅಥವಾ ಹೆಂಡತಿ ಜೊತೆ ಸಂಬಂಧ ಇರಬಾರ್ದು, ಆ ದೈಹಿಕ ಸಂಬಂಧಗಳು ಇರಬಾರ್ದು, ಆಧ್ಯಾತ್ಮಕ್ಕೆ ಹೋದ ಕೂಡಲೇ ಅದು ನಮಗೆ ಬೇರೆ ಬೇರೆ ಚಿಂತೆಗಳೆಲ್ಲ ಬರಬಾರ್ದು, ಆಸೆಗಳೆಲ್ಲ ಬರಬಾರ್ದು. ಯಾರು ಹೇಳಿದ್ದು? ತಪ್ಪು. ಇದೇ ನಾವು ತಪ್ಪು. ಇದರಿಂದ ನಾವು ಆಧ್ಯಾತ್ಮ ಮತ್ತು ನಾವು ಸಂಸಾರದಿಂದ ದೂರ ಆಗಿ ಎಷ್ಟೋ ಜನ ಸಂಸಾರವನ್ನು ಬಿಟ್ಟು ಆಧ್ಯಾತ್ಮ ಮಾಡಿ, ಅಂದರೆ ನೀವು ಸಂಸಾರವನ್ನು ಬಿಡಬೇಕಿದ್ರೆ ನಿಮ್ಮ ಅದು ಹೃದಯಾಂತರದಿಂದ ಬರಬೇಕು, ಅಂದರೆ ಒಳಗಿನಿಂದ ಬರಬೇಕು ಆ ಡಿಸೈರ್. ಸುಮ್ಮನೆ ಯಾರೋ ಹೇಳಿದ್ದಾರೆ, ಯಾರಿಗೂ ನಮ್ಮ ಗುರುಗಳು ಹೇಳಿದ್ದಾರೆ, ನಮ್ಮ ಆಧ್ಯಾತ್ಮಿಕ ಚಿಂತಕರು ಹೇಳಿದ್ದಾರೆ, ನೀವು ನಿಮ್ಮ ಆಸೆಗಳನ್ನು ತ್ಯಜಿಸಿ ನಿಮ್ಮ ಎಲ್ಲ ಬಯಕೆಗಳನ್ನು ಬಿಟ್ಟು ಕಂಟ್ರೋಲ್ ಮಾಡಿ ನೀವು ಆಧ್ಯಾತ್ಮ ಕಡೆ ಹೋದರೆ ನಿಮಗೆ ಅಲ್ಲೂ ಸಾಧನೆ ಮಾಡಲಿಕ್ಕೆ ಆಗಲ್ಲ. ಅಲ್ಲೂ ಇಲ್ಲ, ಇಲ್ಲೂ ಇಲ್ಲ, ಎಲ್ಲೂ ಇಲ್ಲ. ಈ ಕಡೆ ಸಂಸಾರನೂ ಬ್ರೇಕ್ ಆಗುತ್ತೆ, ಆ ಕಡೆ ಆಧ್ಯಾತ್ಮದ ಸಾಧನೆಯೂ ಫುಲ್ಫಿಲ್ ಆಗಲ್ಲ. ಯಾಕಂದರೆ ಒಳಗಿನಿಂದ ಆಸೆ ಇದ್ದೇ ಇರುತ್ತೆ. ನೀವು ಯಾವಾಗ ಕಂಟ್ರೋಲ್ ಮಾಡ್ತೀರಾ? ಕೆಲವರು ಹೇಳ್ತಾರೆ, ತುಂಬ ಜನ ನೋಡಿದೆ, ನೀವು ಆಧ್ಯಾತ್ಮಿಕ ಹೋದ ಕೆಲವರು ಗುರುಗಳು, ಕೆಲವರು ಚಿಂತಕರೆಲ್ಲ ಹೇಳ್ತಾರೆ, ಅಥವಾ ಕೆಲವೊಂದು ದೈವದ ಚಿಂತನೆ ಮಾಡಬೇಕಾದವರೆಲ್ಲ ಹೇಳ್ತಾರೆ, ನೀವು ಕಂಟ್ರೋಲ್ ಮಾಡಿ, ಕಂಟ್ರೋಲ್ ಮಾಡಿ, ಹುಡುಗಿಯರನ್ನು ನೋಡಬೇಡಿ, ಕಂಟ್ರೋಲ್ ಮಾಡಿ, ಆಸೆಗಳನ್ನು ಮಾಡಬೇಡಿ, ಕಂಟ್ರೋಲ್ ಮಾಡಿ, ಕುಡಿಬೇಡಿ, ಕಂಟ್ರೋಲ್ ಮಾಡಿ. ಸೊ ಇದೆಲ್ಲ ಯಾಕೆ ವರ್ಕ್ ಆಗುತ್ತೆ? ಯಾಕೆ ಕಂಟ್ರೋಲ್ ಮಾಡಬೇಕು? ಕಂಟ್ರೋಲ್ ಮಾಡಿದಷ್ಟು ನಿಮಗೆ ಪ್ರಾಬ್ಲಮ್ ಜಾಸ್ತಿ. ಕಂಟ್ರೋಲ್ ಮಾಡಬಾರ್ದು, ಅದನ್ನು ನೀವು ಒಂದು ಚಾನಲೈಸ್ ಥರ ಮಾಡಬೇಕು. ನೀವು ನೋಡಿ, ಒಂದು ಹೋಟೆಲಲ್ಲಿದ್ದರೆ ತುಂಬ ತಿಂಡಿ ಇರ್ತದೆ, ನಿಮಗೆ ತಿಂಡಿ ಮೇಲೆ ಆಸೆ ಬರಲ್ಲ, ದಿನಾ ತಿಂತಾ ಇರ್ತೀರಾ. ಅದೇ ನೀವು ಹೋಟೆಲನ್ನು 1-2 ತಿಂಗಳು ಬಿಟ್ಟು ನೋಡಿ, ಅದೇ ತಿಂಡಿ ಮೇಲೆ ನಿಮಗೆ ಆಸೆ ಆಗುತ್ತೆ. ಅದೇ ರೀತಿ ನೀವು ಸಂಸಾರದ ಜೊತೆ ಇದ್ದರೆ, ನೀವು ಆಧ್ಯಾತ್ಮವನ್ನು ಮಾಡ್ತಾ ಇದ್ದರೆ, ನೀವು ಕಂಟ್ರೋಲ್ ಮಾಡಬೇಕು ಅಂತಿಲ್ಲ. ಗೊತ್ತಾಯ್ತಲ್ಲ ನಿಮಗೆ? ಆವಾಗ ಸಂಸಾರದ ಸುಖನೂ ಇರುತ್ತೆ, ಆಧ್ಯಾತ್ಮ ಸುಖನೂ ಇರುತ್ತೆ. ಯಾಕಂದರೆ ನೋಡಿ, ಸೊ ನಾನು ತುಂಬ ಜನರ ಹತ್ರ ಮಾತಾಡಿದ್ದೀನಿ, ಯಾರೆಲ್ಲ ಈಗ ಸಪ್ತಚಕ್ರ ಹೀಲಿಂಗ್ ಇರ್ಬೋದು ಅಥವಾ ರೇಖಿ ಇರ್ಬೋದು, ಇನ್ನೇನೋ ಕೆಲವೊಂದು ಸಾಧನೆಗಳನ್ನು ಮಾಡಿದವರಿಗೆ ಸೊ ಆ ಡಿಸೈರ್ಗಳು ಜಾಸ್ತಿ ಆಗಿದೆ, ಸೆಕ್ಸ್ ಡಿಸೈರ್ಗಳು ಜಾಸ್ತಿ ಆಗಿದೆ. ಯಾಕಂದರೆ ಅವ್ರಿಗೆ ಗೊತ್ತಿಲ್ಲದೆ ನನ್ನ ಹತ್ರ ಬಂದು ಕೇಳಿದ್ದಾರೆ, ಸರ್ ನಾವು ಸಪ್ತಚಕ್ರ ಹೀಲಿಂಗ್ ಮಾಡಿದ ಮೇಲೆ, ಅದು ಆ್ಯಕ್ಟಿವ್ ಮಾಡಿದ ಮೇಲೆ, ಆ ಮೂಲಾಧಾರ ಚಕ್ರ, ಸ್ವಾಧಿಷ್ಠಾನ ಚಕ್ರವನ್ನು ಹೀಲಿಂಗ್ ಮಾಡಿದ ಮೇಲೆ ನಮಗೆ ಆ ಡಿಸೈರ್, ಆ ಆಸೆಗಳು ಜಾಸ್ತಿ ಆಗಿದೆ, ನಮಗೆ ಯಾರ ಹತ್ರನೂ ಹೇಳೋಕ್ಕಾಗ್ತಾ ಇಲ್ಲ. ಯಾಕೆ ಆಗಿದೆ ಅಂದರೆ ನೋಡಿ, ತುಂಬ ಜನರಿಗೆ ಗೊತ್ತಿಲ್ಲ, ಅದು ಸಪ್ತಚಕ್ರ ಹೀಲಿಂಗ್ ಅಂತ ಹೋಗ್ತಾರೆ, ಇನ್ನೇನೋ ಒಂದು ಹೋಗ್ತಾರೆ. ಅದು ಒಳ್ಳೇದದು ಮಾಡಬೇಕು, ಎನರ್ಜಿ ಲೆವೆಲ್ ಎಲ್ಲ ಒಳ್ಳೇದು, ಆದರೆ ಸರಿಯಾಗಿ ಗುರುವಿನ ಹತ್ರ ತಿಳ್ಕೊಂಡು ಮಾಡಬೇಕು. ಏನೋ ಯೂಟ್ಯೂಬಲ್ಲಿ ನೋಡಿ ಅಥವಾ ಪುಸ್ತಕದಲ್ಲಿ ಓದಿ ಅಥವಾ ಯಾರ್ದೋ ಒಬ್ಬರದ್ದು ವೀಡಿಯೋ ನೋಡಿ ಮಾಡಿದರೆ ಏನಾಗುತ್ತೆ ಅಂದರೆ ಅದು ವರ್ಕ್ ಆಗಲ್ಲ. ಯಾಕಂದರೆ ನೀವು ಒಂದು ಸೈಕಲ್ ಬಿಡಬೇಕಿದ್ರು ಅಥವಾ ಬೈಕ್ ಬಿಡಬೇಕಿದ್ರು ನೀವು ಸರಿಯಾಗಿ ಅದನ್ನು ಸ್ಟಡಿ ಆಗಬೇಕು. ಡ್ರೈವಿಂಗ್ ಲೈಸೆನ್ಸ್ ಇದ್ದ ತಕ್ಷಣ ನಿಮಗೆ ಬಿಡೋಕ್ಕಾಗಲ್ಲ, ಅದು ಎಲ್ಲೆಲ್ಲೋಗಿ ಡ್ಯಾಶ್ ಆಗುತ್ತೆ. ಸೊ ಇಲ್ಲೇನಾಗುತ್ತೆ ಅಂದರೆ, ಈಗ ನೋಡಿ, ಮೂಲಾಧಾರ ಚಕ್ರ ಇರುವುದೆಲ್ಲಿ? ಆ ಪಾರ್ಟ್ಸ್ ಹತ್ರ ಇರ್ತದೆ ಮೂಲಾಧಾರ ಚಕ್ರ. ಈ ಮೂಲಾಧಾರ ಮತ್ತು ಚಕ್ರವನ್ನು ಮತ್ತು ಸ್ವಾಧಿಷ್ಠಾನ ಚಕ್ರವನ್ನು ನೀವು ಎಷ್ಟು ಅದನ್ನು ಆ್ಯಕ್ಟಿವ್ ಮಾಡ್ತೀರಿ ಅಂದರೆ, ಆಲ್ರೆಡಿ ಆ್ಯಕ್ಟಿವ್ ಇರುತ್ತೆ, ಅದನ್ನು ನೀವು ಆ್ಯಕ್ಟಿವ್ ಮಾಡಿದಾಗ ನಿಮಗೆ ಆ ಡಿಸೈರ್, ಸೆಕ್ಸ್ ಡಿಸೈರ್ ಜಾಸ್ತಿ ಆಗುತ್ತೆ. ಇದು ಹೆಚ್ಚಿನವರಿಗೆ ಗೊತ್ತಿಲ್ಲ. ಕೆಲವರು ನಾನು ಕೇಳಿದೆ, ಮಾತಾಡಿದೆ, ನಮ್ಮ ಹತ್ರ ನಮ್ಮ ಕ್ಲಾಸ್ಗೆ ಬಂದವರು ಹೇಳಿದ್ದಾರೆ, ಸರ್ ನಾವು 2 ವರ್ಷ ಸಾಧನೆ ಮಾಡಿದ್ದೇವೆ ಸರ್, ಹೆಂಡತಿಯನ್ನು ಬಿಟ್ಟು, ಆ ಸಂಸಾರವನ್ನು ಬಿಟ್ಟು. ಏನಾಗಿದೆ ಅಂದರೆ ಅಲ್ಲಿ ಸಾಧನೆ ಕೂಡ ಕಂಪ್ಲೀಟ್ ಆಗಿಲ್ಲ, ಈ ಕಡೆ ಗಂಡ ಹೆಂಡತಿ ನಡುವೆ ಅದು ಗ್ಯಾಪ್ ಬಂದಿದೆ, ಅಲ್ಲಿ ಸಂಸಾರ ಕೂಡ ಹಾಳಾಗಿದೆ. ಸೊ ಇಂಥ ಗೊಂದಲಗಳಿಂದ ತುಂಬ ಸಂಸಾರಗಳು ಹಾಳಾಗಿದೆ. ನೋಡಿ, ಮೊದಲೆಲ್ಲ ಆಧ್ಯಾತ್ಮದಲ್ಲಿ ನಾವು ನೋಡ್ತಾ ಇದ್ರೆ, ಭಜನೆ ಎಲ್ಲ ನೋಡ್ತಾ ಇದ್ರೆ, ಒಂದು 15-20 ವರ್ಷ ಮುಂಚೆ ಎಲ್ಲ ನೋಡ್ತಾ ಬಂದರೆ ಅಲ್ಲೆಲ್ಲ ಸ್ವಲ್ಪ ಏಜ್ ಆದವರು ಕಾಣ್ತಾ ಇದ್ರು, ತಲೆ ಕೂದಲು ಬಿಳಿ ಆದವರು ಅಥವಾ ಸ್ವಲ್ಪ ಏಜ್ ಆದವರು ಭಜನೆಯಲ್ಲಿ. ಇವಾಗ ಸ್ವಲ್ಪ ಟ್ರೆಂಡ್ ಚೇಂಜ್ ಆಗಿದೆ. ಯುವಕರು ಯುವತಿಯರು ಕೂಡ ಸೊ ನಮ್ಮ ಧರ್ಮದ ಕಡೆ, ನಮ್ಮ ಸನಾತನ ಧರ್ಮದ ಕಡೆ, ಆಧ್ಯಾತ್ಮದ ಕಡೆ, ದೈವ ಚಿಂತನೆಯ ಕಡೆ ಬರ್ತಾ ಇದ್ದೀರಿ. ಎಲ್ಲಾದರೂ ನೋಡಿ, ಭಜನೆಯಲ್ಲಿ ಇವೆಲ್ಲ ಯುವಕರೇ ಕಾಣ್ತಾರೆ, ಖುಷಿಯಾಗುತ್ತೆ. ಆದರೆ ಅದನ್ನು ಸಂಸಾರ ಬಿಟ್ಟು ಮಾಡಬಾರ್ದು, ಎಲ್ಲ ಆಸೆಗಳನ್ನು ಬಿಟ್ಟು ಮಾಡಬಾರ್ದು. ಆಸೆಗಳನ್ನು ಬಿಟ್ಟು ಮಾಡಿದರೆ ನೀವು ಅಲ್ಲಿ ನಿಮ್ಮ ಎಲ್ಲ ಆಸೆ ಕಂಟ್ರೋಲ್ ಮಾಡಿದಾಗ ನಿಮಗೆ ಅದರ ಬಗ್ಗೆ ಜಾಸ್ತಿ ಆಸಕ್ತಿ ಬರುತ್ತೆ. ಆದ್ದರಿಂದ ಸಂಸಾರದ ಜೊತೆ ಇದ್ದು ಸಂಸಾರದ ಜೊತೆ ಎಲ್ಲ ಸುಖವನ್ನು ಅನುಭವಿಸಿ ನೀವು ಆಧ್ಯಾತ್ಮವನ್ನು ಮಾಡ್ಬೋದು. ಕೆಲವೊಂದು ನಿಯಮಗಳಿದೆ ನೋಡಿ. ಆಧ್ಯಾತ್ಮದ ಎನರ್ಜಿ ಮತ್ತು ಸೆಕ್ಸ್ ಎನರ್ಜಿ ಕೂಡ ಒಂದೇ, ಎರಡು ಕೂಡ ಒಂದೇ, ಅದು ಬೇರೆ ಬೇರೆ ಏನಲ್ಲ. ಅದನ್ನು ನಮಗೆ ಚಾನಲೈಸ್ ಮಾಡಲಿಕ್ಕೆ, ಅದನ್ನು ನಮಗೆ ಮೇಲೆ ಕೆಳಗೆ ಮಾಡಲಿಕ್ಕೆ ಗೊತ್ತಿರಬೇಕಷ್ಟೇ. ನೀವು ಆಧ್ಯಾತ್ಮದಲ್ಲಿ ಕೂತು ಅದನ್ನು ಚಿಂತೆ ಮಾಡಬಾರ್ದು, ಅದೇ ರೀತಿ ಅದನ್ನು ಚಿಂತೆ ಮಾಡ್ತಾ ಆಧ್ಯಾತ್ಮದ ಕಡೆ ಇರಬಾರ್ದು. ಎಲ್ಲನೂ ಒಂದೇ. ನೀವೀಗ ನಿಮ್ಮ ಮಣಿಪುರ ಚಕ್ರ ಏನಿದೆ ಸಪ್ತಚಕ್ರದಲ್ಲಿ ನೋಡಿ, ಮಣಿಪುರ ಚಕ್ರ ನಮಗೂ ಕೂಡ ಕೆಲವೊಂದು ಸಲ ಮಣಿಪುರ ಚಕ್ರದ ವಿಚಾರ ಎಲ್ಲ ಗೊತ್ತಿದ್ದಾಗ ನಮ್ಮ ಗುರುಗಳ ಹತ್ರ ಕೇಳಿದ್ದೀವಿ, ಯಾಕೆ ಸರ್ ನಮಗೆ ಈ ಥರ ಎಲ್ಲ ಪ್ರಾಬ್ಲಮ್ ಬರ್ತಾ ಇದೆ, ಸೊ ನಾವು ಅದನ್ನು ಚಿಂತೆ ಮಾಡಬಾರ್ದು ಅಂತ ನಾವು ಅಂದ್ಕೊಳ್ತೇವೆ, ಬಟ್ ಅದರದ್ದು ಯಾಕೆ ಚಿಂತೆ ಬರ್ತಾ ಇದೆ ಅಂತ ಅವರು ನಮಗೆ ಹೇಳಿದ್ದಾರೆ. ಸೊ ನಿಮ್ಮ ಮಣಿಪುರ ಚಕ್ರದ ಕೆಳಗೆ ನೀವು ನಿಮ್ಮ ಎನರ್ಜಿಯನ್ನು ತಗೊಂಡು ಬಂದರೆ ಅದು ಸೆಕ್ಸ್ ಎನರ್ಜಿ ಆಗುತ್ತೆ, ಅದೇ ನೀವು ಮೇಲೆ ತಗೊಂಡು ಬಂದರೆ ಅದು ಆಧ್ಯಾತ್ಮದ ಎನರ್ಜಿ ಆಗುತ್ತೆ. ಸೊ ನಿಮಗೆ ಯಾವಾಗ ಅದನ್ನು ಚಾನಲೈಸ್ ಮಾಡಬೇಕು ಅಂತ ಗೊತ್ತಿರಬೇಕು. ಗೊತ್ತಿದ್ದಾಗ ನಿಮಗೆ ಸಂಸಾರದ ಜೊತೆನೇ ಆಧ್ಯಾತ್ಮದ ಸುಖವನ್ನು ಅನುಭವಿಸ್ಬೋದು. ನೀವು ಅಂದ್ಕೊಂಡಾಗೆ ಆಧ್ಯಾತ್ಮ ಅಂದರೆ ಎಲ್ಲೋ ಒಂದು ನಾವು ಕಾಡಲ್ಲಿ ಕೂರುವುದು, ಅಥವಾ ದೊಡ್ಡ ದೊಡ್ಡ ಬೆಟ್ಟದಲ್ಲಿ ಕೂರುವುದು, ಮನೆ ಮಠವನ್ನು ಬಿಟ್ಟು ಕೂರೋದು, ಅಲ್ಲೋಗಿ ತಪಸ್ಸು ಮಾಡಿ ಬರೋದು. ಸೊ ನಾವು ತುಂಬ ಜನ ನೋಡಿದ್ದೇವೆ, ಅವರೆಲ್ಲ ನೋಡಿದ್ದೇವೆ. ಸೊ ಅವರ ಹತ್ರ ಮಾತಾಡಲಿಲ್ಲ. ಈಗ ಸಾಮಾನ್ಯವಾಗಿ ನಮ್ಮ ಥರ ಏನಾದರೂ ಡ್ರೆಸ್, ಏನಾದರೂ ಸಿಂಪಲ್ ಡ್ರೆಸ್, ಟೀ ಶರ್ಟ್ ಎಲ್ಲ ಶರ್ಟ್ ಎಲ್ಲ ನಾವು ಹಾಕ್ಕೊಂಡಿದ್ರೆ ನಾವು ಆಧ್ಯಾತ್ಮ ರೀತಿ ಕಾಣಲ್ಲ, ನಂಬಿಕೆನೇ ಬರಲ್ಲ ಕೆಲವರಿಗೆ. ಯಾಕಂದರೆ ನಮ್ಮ ಮೈಂಡ್ ಏನಂದರೆ ಒಪ್ಕೊಂಡಿದೆ, ಆಧ್ಯಾತ್ಮಿಕರಂದ್ರಿಗೆ ಜಪಮಾಲೆ ಹಾಕಬೇಕು, ವಿಭೂತಿ ಹಾಕಬೇಕು, ಕಾವಿ ಇಟ್ಟಿರಬೇಕು, ಇವರು ಮಾತ್ರ ಆಧ್ಯಾತ್ಮಕರು ಅಂತ ನಮ್ಮ ತಲೆಯಲ್ಲಿ ಅದು ಫೀಡ್ ಆಗಿದೆ. ಆದ್ದರಿಂದ ನಾರ್ಮಲ್ ಆಗಿ ನಾಲೆಜ್ ಇದ್ದವರೆಲ್ಲ ನಿಮಗೆ ಗೊತ್ತಾಗಲ್ಲ. ಆದ್ದರಿಂದ ಆಧ್ಯಾತ್ಮಕ್ಕೂ ವಸ್ತ್ರಕ್ಕೂ ಯಾವುದೇ ಸಂಬಂಧ ಇಲ್ಲ. ನೀವು ಆಧ್ಯಾತ್ಮವನ್ನು ಎಲ್ಲೋ ಹೋಗಿ ಮಾಡಬೇಕು ಅಂತಿಲ್ಲ, ನಿಮ್ಮ ಮನೆಯಲ್ಲೇ ನೀವು ಆಧ್ಯಾತ್ಮದ ಒಂದು ಸವಿಯನ್ನು, ಆ ರುಚಿಯನ್ನು ಕಾಣ್ಬೋದು. ಅದರಿಂದ ನಿಮ್ಮ ಇಷ್ಟಾರ್ಥಗಳನ್ನು ಸಿದ್ಧಿ ಮಾಡ್ಬೋದು. ಆಧ್ಯಾತ್ಮಕ್ಕೆ ಹೋದ ಕೂಡಲೇ ಎಲ್ಲ ನಿಮ್ಮ ಆಸೆಗಳನ್ನು ಬಿಡಬೇಕು ಅಂತಿಲ್ಲ, ಆಸೆಗಳನ್ನು ಪೂರೈಸಲಿಕ್ಕೆ ಇರುವುದೇ ಆಧ್ಯಾತ್ಮ. ಎಲ್ಲ ಕೆಲವರಿಗೆ ಇರ್ತದೆ, ನಾನು ಎಲ್ಲ ಬಿಡ್ತೇನೆ ಸರ್, ಓಕೆ, ಎಲ್ಲ ಬಿಟ್ಟು ಅವನಿಗೊಂದು ಆಸೆ ಇದೆ, ಏನೋ ಕೈಲಾಸಕ್ಕೆ ಹೋಗಬೇಕು, ಸ್ವರ್ಗಕ್ಕೆ ಹೋಗಬೇಕು, ಮತ್ತೆಲ್ಲಿಗೆ ಹೋಗಬೇಕು ಅಂತ. ಮತ್ತೊಬ್ಬನಿಗೆ ಆಸೆ ಇರುತ್ತೆ, ಆಧ್ಯಾತ್ಮದಲ್ಲಿ ನಾನು ದುಡ್ಡನ್ನು ಮಾಡಬೇಕು, ನನ್ನ ಸಂಸಾರವನ್ನು ಸಾಕಬೇಕು, ಒಂದಿಬ್ಬರಿಗೆ ವಿದ್ಯೆಯನ್ನು ಕಲಿಸಬೇಕು, ಹೌದು ಅವನ ಆಸೆ. ಸೊ ನಿಮ್ಮ ಆಸೆಗಳೇನು ಅದನ್ನು ನೋಡಿ. ಅದನ್ನು ಬಿಟ್ಟು ನೀವು ಯಾರೋ ಹೇಳಿದ್ದಾರೆ ನಾವು ಕಂಟ್ರೋಲ್ ಮಾಡಬೇಕು, ನೋಡಬಾರ್ದು, ಹಾಗೆ ಮಾಡಬಾರ್ದು, ಹೀಗೆ ಮಾಡಬಾರ್ದು ಅಂತ ನೀವು ಅಂದ್ಕೊಂಡು ನೀವೆಲ್ಲ ನಿಮ್ಮ ಆಸೆಗಳನ್ನು ಬಿಟ್ಟು, ಸಂಸಾರವನ್ನು ಬಿಟ್ಟು ನೀವು ಆಧ್ಯಾತ್ಮಿಕದ ಹೋದರೆ ಅದು ನಿಮಗೆ ಪ್ರಾಬ್ಲಮ್ ಆಗುತ್ತೆ. ಸಂಸಾರದಿಂದ ಇದ್ದು ಒಳ್ಳೆಯ ಗುರುವಿನ ಹತ್ರ ಮಾರ್ಗದರ್ಶನವನ್ನು ತಗೊಂಡು ಒಳ್ಳೆ ಗುರು ಅಂದರೆ ವೇಷಧಾರಿಗಳಲ್ಲ, ಯಾರೆಲ್ಲ ನಾಲೆಜ್ ಇದೆ ಅವರ ಹತ್ರ ನೀವು, ಆಧ್ಯಾತ್ಮ ಗುರುಗಳ ಹತ್ರ ನೀವು ಒಂದು ಒಳ್ಳೆಯ ಒಂದು ನಾಲೆಜನ್ನು ತಗೊಂಡು ಅದಕ್ಕೆ ಹೋದರೆ ನಿಮಗೆ ಸಾಧನೆ ಆಗುತ್ತೆ. ಎರಡನ್ನು ಕೂಡ ಮೇಂಟೈನ್ ಮಾಡ್ಬೋದು. ಇಲ್ಲದ್ರೆ ಬೇಡ ಸರ್, ನನಗೆ ಸಂಸಾರನೇ ಬೇಡ ಅಂಥವ್ರು ಹೋಗ್ಬೋದು, ಆಧ್ಯಾತ್ಮದ ಕಡೆ ಹೋಗ್ಬೋದು. ಸೊ ಇಲ್ಲಿ ಮದುವೆ ಆಗಿ ಆಮೇಲೆ ಹೋದರೆ ಅದು ಸಮಸ್ಯೆ. ಹೋಗ್ಬೋದು, ಹೋದರೆ ಕೂಡ ಇಲ್ಲಿ ಕೂಡ ಅದೇ ರೀತಿ ಇರಬೇಕು. ಆಧ್ಯಾತ್ಮದ ವಿಚಾರಗಳು ಬಂದಾಗ ಆಧ್ಯಾತ್ಮ ಜೊತೆ ಇರಬೇಕು. ಸೋಡಿ, ನಾವು ಏನು ಅಂದ್ಕೊಂಡಿದ್ದೇವೆ, ಕೆಲವರನ್ನು ನೋಡ್ತೇವೆ ಧಾರ್ಮಿಕ ರೀತಿ ಕಾಣ್ತಾರೆ, ಅವರಿಗೂ ತುಂಬ ಆಸೆಗಳಿರ್ತದೆ, ಅವರಲ್ಲೂ ಬಯಕೆಗಳಿರ್ತದೆ, ಆದರೆ ಅವರಿಗೆ ಹೇಳ್ಕೊಳ್ಳೋಕ್ಕಾಗಲ್ಲ. ಅದಕ್ಕೆ ನೀವು ನಟನೆ ಮಾಡಬೇಡಿ, ನಾಟಕೀಯವಾಗಿರಬೇಡಿ. ಯಾರಿದ್ರು ನಿಮಗೆ, ನಾನು ವೆಜ್ ನಾನ್ ವೆಜ್ಜಲ್ಲಿ ಕೂಡ ಹೇಳಿದೆ, ನಿಮಗೆ ವೆಜ್ ನಾನ್ ವೆಜ್ ಕಾನ್ಸೆಪ್ಟ್ ಇಲ್ಲ, ಅದು ಬೇರೆ ರೀತಿ ಇದೆ, ಅದು ಕೂಡ ನಾನು ವೀಡಿಯೋ ಮಾಡಿದ್ದೆ. ಆದ್ದರಿಂದ ನಿಮಗೆ ಆಧ್ಯಾತ್ಮದಲ್ಲಿ ನಿಮ್ಮದು ಶಕ್ತಿ ಯಾವುದು? ಆಧ್ಯಾತ್ಮ ಅಂದರೆ ದೊಡ್ಡ ಕಷ್ಟದಲ್ಲ, ಕಷ್ಟ ರೀತಿ ಮಾಡಬೇಕು, ಎಲ್ಲೋ ಹೋಗಿ ಜಪ ಮಾಡಬೇಕು, ಅತೀಂದ್ರಿಯ ಶಕ್ತಿಯನ್ನು ಪಡಿಬೇಕು. ನಿಮಗೆ ಮನೆಯಲ್ಲಿದ್ದೇ ನಿಮಗೆ ಅತೀಂದ್ರಿಯ ಶಕ್ತಿಯನ್ನು ಪಡಿಬೋದು, ನಿಮ್ಮೊಳಗಿನ ಶಕ್ತಿಯನ್ನು, ನಿಮಗೆ ಸೂಕ್ಷ್ಮ ಜಗತ್ತನ್ನು ನೋಡ್ಬೋದು, ಎಲ್ಲವನ್ನು ನಿಮ್ಮ ಮನೆಯಲ್ಲಿದ್ದೇ ಹೋಗ್ಬೇಕು. ಆದರೆ ನಿಮಗೆ ಅದು ಗುರುವಿನ ಮುಖಾಂತರ ತಿಳ್ಕೋಬೇಕು. ಸೊ ಅದಕ್ಕೋಸ್ಕರ ನಾವು ದೈವರಕ್ಷೆ ಮಂತ್ರಸಿದ್ಧಿ ತರಗತಿ ಮಾಡಿದ್ದೆವು. ತುಂಬ ವಿಚಾರಗಳನ್ನು ಅದರಲ್ಲಿ ಹೇಳಿದ್ದೇವೆ, ದೀಕ್ಷೆ ಕೂಡ ಕೊಟ್ಟಿದ್ದೇವೆ. ಆಲ್ರೆಡಿ 2 ಬ್ಯಾಚ್ ಮಾಡಿದ್ದೇವೆ. ಯಾರೆಲ್ಲ ಆ ದೈವರಕ್ಷೆ ಮಂತ್ರಸಿದ್ಧಿ ತರಗತಿಯಲ್ಲಿ ಇನ್ವಾಲ್ವ್ ಆಗಿದ್ದಾರೆ, ಭಾಗವಹಿಸಿದ್ದಾರೆ, ಅವರ ಬದುಕಿನಲ್ಲಿ ಚೇಂಜಸ್ ಆಗಿದೆ. ಅವರು ಹೇಳಿದೆ, ನಾನು 20 ವರ್ಷ ಮಾಡಿದ್ದೇನೆ ಸರ್, ಆದರೆ ಇವಾಗ ನಮ್ಗೆ ಗೊತ್ತಾಗಿದೆ ಅದು ಏನು ಅಂತ ಚೇಂಜಸ್. ಆದ್ದರಿಂದ ಸೊ ಬದುಕಿನಲ್ಲಿ ಕಂಟ್ರೋಲ್ ಮಾಡಬೇಡಿ. ಸಂಸಾರದಲ್ಲಿದ್ದೇ ಆಧ್ಯಾತ್ಮದ ಸವಿಯನ್ನು, ಆಧ್ಯಾತ್ಮದ ಆ ಎನರ್ಜಿಯನ್ನು ತಗೊಂಡು ನಿಮ್ಮ ಬದುಕಿನಲ್ಲಿ ಖುಷಿಯಾಗಿರಬೇಕು, ಬೇರೆಯವರಿಗೆ ನಾವು ಖುಷಿಯನ್ನು ಕೊಡಬೇಕು. ಇದಿಷ್ಟೇ ಆಧ್ಯಾತ್ಮ ಇದೆ, ತುಂಬ ಇದೆ. ಸೊ ಮುಂದಿನ ಎಪಿಸೋಡಲ್ಲಿ ಕೂಡ ನಾನು ಆಧ್ಯಾತ್ಮ ನನಗೆ ತಿಳಿದ ಮಟ್ಟಿಗೆ ನನ್ನ ಗುರುಗಳು ಕಲಿಸಿಕೊಟ್ಟ, ನನ್ನ ಗುರುಗಳಿಂದ ಪಡೆದ ಅನುಭವ, ಇದನ್ನೆಲ್ಲವನ್ನು ನಾನು ನಿಮ್ಮ ಮುಂದೆ ಇರ್ತೇನೆ. ಸೊ ವಿಡಿಯೋ ಇಷ್ಟ ಆಗಿದ್ದರೆ ಎಲ್ರಿಗೂ ಶೇರ್ ಮಾಡೋದನ್ನು ಮರಿಬೇಡಿ. ಎಲ್ರಿಗೂ ಶುಭವಾಗಲಿ, ಶುಭ ದಿನ.